ಭಾಲ್ಕಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿಣಿಯರ ಅಳಲು, ಗೈನಕಾಲಜಿಸ್ಟ್ ನೇಮಕ ತುರ್ತು ಅಗತ್ಯ. ಬೀದರ್: ಭಾಲ್ಕಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ಮೂರು ತಿಂಗಳಿನಿಂದ ಸ್ತ್ರೀರೋಗ ತಜ್ಞರು ಗೈನಕಾಲಜಿಸ್ಟ್ ಹಾಗೂ ಪ್ರಸೂತಿ ತಜ್ಞರು ಆಬ್ಸ್ಟೆಟ್ರಿಷಿಯನ್ ಲಭ್ಯವಿಲ್ಲದಿರುವುದರಿಂದ ಗರ್ಭಿಣಿಯರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಬೀದರ್ ಜಿಲ್ಲಾ ಘಟಕದ ಜಿಲ್ಲಾ ಅಧ್ಯಕ್ಷ ಸಂತೋಷ್ ಸೇರಿಕಾರ್ ಅವರು ಇಂದು ಭಾಲ್ಕಿ ಸರ್ಕಾರಿ ಆಸ್ಪತ್ರೆ ಎದುರು ಮಾಧ್ಯಮದ ಮುಖಾಂತರ ಆಕ್ರೋಶ ವ್ಯಕ್ತಪಡಿಸಿ, ತಕ್ಷಣವೇ ವೈದ್ಯರನ್ನು ನೇಮಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ತಾಲೂಕು ಘಟಕದ ಅಧ್ಯಕ್ಷ ಪ್ರದೀಪ್ ಚೌಹಾಣ್ ಅವರು ಕೂಡ, ಗರ್ಭಿಣಿಯರಿಗೆ ತಪಾಸಣೆ, ಸಿಜೇರಿಯನ್ ಮುಂತಾದ ಚಿಕಿತ್ಸೆಗೆ ತಜ್ಞರ ಕೊರತೆ ಗಂಭೀರ ಸಮಸ್ಯೆಯಾಗಿದೆ. ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ಆರೋಗ್ಯ ಇಲಾಖೆಯ ವಿರುದ್ಧ ತೀವ್ರ ಹೋರಾಟ ನಡೆಸುತ್ತೇವೆ ಎಂದು ತಿಳಿಸಿದರು. ಆಸ್ಪತ್ರೆಗೆ ಪ್ರತಿದಿನ ತಪಾಸಣೆಗಾಗಿ ಬರುವ ಗರ್ಭಿಣಿಯರು ತಮ್ಮ ಅಳಲು ತೋಡಿಕೊಂಡು, ನಾವು ಪ್ರತಿ ತಿಂಗಳು ತಪಾಸಣೆಗಾಗಿ ಬರುವಾಗ ಆಸ್ಪತ್ರೆಯ ಸಿಬ್ಬಂದಿಗಳು ಹೇಳುತ್ತಾರೆ, ಡಾಕ್ಟರ್ ಮೇಡಂ ಮೂರು ತಿಂಗಳಿನಿಂದ ಬರ್ತಾ ಇಲ್ಲ, ಬೇರೆ ಕಡೆ ಹೋಗಿ ಎಂದು. ತುರ್ತು ಪರಿಸ್ಥಿತಿಯಲ್ಲಿ ಸಿಜೇರಿಯನ್ ಮಾಡಬೇಕಾದರೆ ನಮ್ಮತ್ರ ಮಾಡೋದಿಲ್ಲ, ಬೇರೆ ಆಸ್ಪತ್ರೆಗೆ ಹೋಗಿ ಎಂದು ಹೇಳುತ್ತಾರೆ. ಬಡವರಿಗೆ ಸರ್ಕಾರಿ ಆಸ್ಪತ್ರೆನೇ ಆಧಾರ. ಆದರೆ ಖಾಸಗಿ ಆಸ್ಪತ್ರೆಗೆ ಹೋಗಲು ಹಣವಿಲ್ಲ. ಸಾಲ ಮಾಡಿಕೊಂಡು ಚಿಕಿತ್ಸೆ ಮಾಡಿಸಬೇಕಾದ ಪರಿಸ್ಥಿತಿ ನಮಗೆ ತುಂಬಾ ಕಷ್ಟಕರವಾಗಿದೆ ಎಂದು ಕಣ್ಣೀರು ಹಾಕಿದರು. ಸ್ಥಳೀಯರು ಸಹ ಇದೇ ಸಮಸ್ಯೆಯನ್ನು ಉಲ್ಲೇಖಿಸಿ, ಭಾಲ್ಕಿ ತಾಲೂಕು ಸರ್ಕಾರಿ ಆಸ್ಪತ್ರೆ ಹಳ್ಳಿ ಹಳ್ಳಿಗಳಿಂದ ಬರುವ ಜನರಿಗೆ ಜೀವದಾನವಾಗಬೇಕು. ಆದರೆ ವೈದ್ಯರ ಕೊರತೆಯಿಂದ ಬಡವರು ಅಸಹಾಯಕ ಸ್ಥಿತಿಗೆ ತಲುಪಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಮತ್ತು ಸಂಘಟನೆಗಳು ಒಟ್ಟಾಗಿ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆಗೆ ಮನವಿ ಮಾಡಿದ್ದು, ತಕ್ಷಣವೇ ಗೈನಕಾಲಜಿಸ್ಟ್ ಹಾಗೂ ಪ್ರಸೂತಿ ತಜ್ಞರನ್ನು ನೇಮಕ ಮಾಡುವಂತೆ ಒತ್ತಾಯಿಸಿದ್ದಾರೆ.
ಈಗ ತೋರ್ಸ್ಕೊಳಕ್ ಬಂದ್ರಿ ನೀವು?
ಹಾಂ ಹ್ಞೂ ಹ್ಞೂ नाहीत म्हण की डॉक्टरीन आज.
ನೋಡಿದ್ರು ಡಾಕ್ಟ್ರಿ? ನೋಡಿದ್ರು? ಲೇ नाहीत म्हणा.
हां, हो काय डिलिव्हरीसाठी आलतो, डॉक्टरी नाहीत
कशासाठी आलं तुम्ही? काय दाखवून गेलो? हां
तुम्ही आजच आलाव का पहिले बी आलतो?
बघा, नाहीत बघा असं म्हणून सांगलेले आहेत. आता चला फर्स्ट नाहीत आणि त्यांनी नाहीत आणि त्यांनी म्हणले पळापळीच करले.
हां, नाहीत म्हणलं तर.
तर मी नोकरी जाते म्हटले मी.
हां, बघणं गेलं तर. हां,
म्हटल्यावर मग असं ह्यांच्यासारखं माणूस येऊन थांबा थांबा उद्या येते म्हणून बघा डॉक्टरीन, पण त्यांच्या हाताखाली असतील की म्हटले मी.
हा, त्याच्याकरता करायचं मात्र.
नाही मला सोडा सोडले
ಡಾಕ್ಟರ್ ನಾಯ್ತು ಬಂದ್ म्हणून कोण म्हणले? कुठं गेले म्हण डॉक्टर?
नाहीत म्हण डॉक्टरी, उद्या येतात म्हण.
ಬುಧವಾರ ಬಾ ಅಂತ ಬಾ ಅಂತ ಹೇಳ್ಯಾರ್ರಿ.
कशा डिलिव्हरी प्रेग्नंटसाठी दाखवायला तो का?
हा,
चेकअप करायला तो.
ಇದು ಈಗ ಚೆಕಪ್ಪಿಗೆ ಬುಧವಾರ ಬಾ ಅಂತ ಹೇಳ್ಯಾರೇನ್ರಿ ನಿಮ್ಗೆ? ಯಾವ ಊರಿಂದ ಬಂದಿರಿ ನೀವು? ಗೋರವಾಡಿದಿಂದ ಬಂದಿರಿ.
बरोबर आहे.
ನಿಮ್ಮ ಹೆಸರು ರೀ ಮೇಡಮ್?
ते मोठे डॉक्टरीन उद्या येतात म्हण
हां, आता तीन महिने झाला नाही.
हां, मी अभी दोन महिने फिरलो सर मी इथं.
असं.
ಅದೇ ಅದೇ ಇವ್ರಿಗೆ ಸುಳ್ಳು ಹೇಳಿ
आता डिलिव्हरी इथं झाल्या माझ्या मुलीची.
ಕಳಿಸ್ಲತ್ತಾನ.
आता प्रायव्हेटमध्ये नेऊन दिलेत का तुम्हाला?
नाही, आम्ही कुठे बी गेलो नाही, इथंच बसलो.
नाही नाही, तुम तुम्हाला तेवढे काहीतरी रेफर दिले प्रायव्हेटमध्ये दवा.
नाही, तसं काही नाही.
तेव्हा येऊन बसला होता तिथं?
नाही नाही, तसं काही बी नाही.
कवा आला इथं?
आम्ही अ, बघा एकला बाराला आलो घरातून एकला. त्यांनी जेवायला गेले, आता
बारा वाजता आला हो?
हां.
अडीच वाजता आलो.
नाही, तुम्ही किती वाजता आलो?
आम्ही घरातून बाराला आलो.
हां.
ಸ್ವಾಭಿಮಾನಿ ಸೇನೆ ತಾಲೂಕಾ ಅಧ್ಯಕ್ಷನಾದ ನಾನು ಪ್ರದೀಪ್ ಚವಾಣ್. ನಾನು ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಂದು ನೋಡಿದಾಗ ಬೆಳಗ್ಗೆ ಸುಮಾರು ಗರ್ಭಿಣಿ ಹೆಂಗಸರು ಇಲ್ಲಿ ಕೂತಿರ್ತಕ್ಕಂಥವ್ರು. ಸೊ ಅಲ್ಲಿ ನೋಡಿದರೆ ಯಾವುದೇ ಥರದ ಡಾಕ್ಟರ್ಸ್, ಗೈನಲಜಿಸ್ಟ್ ಇಲ್ಲಿ ಇಲ್ಲ. ಸೊ ಮೂರು ತಿಂಗಳಿಂದ ಸತತವಾಗಿ ಇದೇ ರೀತಿ ಆಗ್ತಾ ಇದೆ. ಸೊ ಆ ಹೆಣ್ಣು ಮಕ್ಕಳು ಪಾಪ ಒದ್ದಾಡಿ ಇಲ್ಲಿ ಮೂರು ತಿಂಗಳ ಕಾಲ ಏನಪ್ಪ ಅಂದರೆ ಇಲ್ಲಿ ನಿ- ಕೂತ್ಕೊಂಡು ಹಾಗೆ ಕೂತ್ಕೊಂಡು ಸಂಜೆವರೆಗೆ ಕೂ ಸಂಜೆ ತನಕ ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ, ಬೇರೆ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಹೋಗ್ತಾ ಇದ್ದಾರೆ. ಸೊ ಇದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ಆದಷ್ಟು ಬೇಗ ಮೇಲಿರ್ತಕ್ಕಂತಹ ಅಧಿಕಾರಿಗಳು ತಕ್ಷಣವೇ ಯಾವುದಾದರೂ ಒಂದು ಡಾಕ್ಟರನ್ನು ಇಲ್ಲಿ ನೇಮಕಾತಿ ಮಾಡಿ ತಕ್ಷಣವೇ ಈ ಎಲ್ಲ ಆರೋಗ್ಯದ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತ ಕೇಳ್ಕೊಳ್ತೀನಿ. ಇಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ಮಾಡಿ ನಾವು ಇಲ್ಲೇ ಧರಣಿಗೆ ಕೂಡ್ಕೊಳ್ಬೇಕಾಗ್ತದೆ. ಧನ್ಯವಾದಗಳು. ಆ, ಹೆರಿಗೆ ಆಗು ಆಗ ಆಗ್ತಕ್ಕಂಥದ್ದು ನಾರ್ಮಲ್ ಹೆರಿಗೆ ಆಗ ಆಗಿರಲಿ ಅಥವಾ ಸಿಸರಿನ್ ಹೆರಿಗೆ ಆಗಿರಲಿ, ಅದು ಹೊರಗಡೆ ಕಳಿಸ ಕಳಿಸ್ತಕ್ಕಂತಹ ಒಂದು ಆ, ಉ- ಸಂಗತಿಯನ್ನು ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಸೊ ಅದನ್ನು ಆದಷ್ಟು ಬೇಗ ಅಧಿಕಾರಿಗಳು ಡಾಕ್ಟರನ್ನು ನೇಮಕ ಮಾಡಿ ಈ ಒಂದು ಸಂಗತಿಯನ್ನು ತಡೆ ಹಿಡಿಬೇಕು ಅಂಥೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ.
ನಮಸ್ಕಾರ, ನಾನು ಸಂತೋಷ್ ಶೇರಿಕರ್, ಕರವೇ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ. ಇವತ್ತು ನಾವು ಭಾಲ್ಕಿ ಏನು ನಗರದ ಸಾರ್ವಜನಿಕ ಆಸ್ಪತ್ರೆ ಏನಿದೆ ಅದ್ರ ಮುಂದ್ಗಡೆ ನಾವೆಲ್ಲ ಇದ್ದೀವಿ. ಇವತ್ತಿನ ಬೈಟ್ ಕೊಡೋ ಉದ್ದೇಶ ಏನಪ್ಪ ಅಂದರೆ, ಸುಮಾರು ಮೂರು ತಿಂಗಳಿಂದ ಇಲ್ಲಿ ಮಕ್ಕಳ ಹೆರಿಗೆ ವೈದ್ಯರು ಕೂಡ ಇಲ್ಲ. ಇಲ್ಲಿ ಸಿ ಎಮ್ ಒ ಏನು ಮಾಡ್ತಾ ಇದಾರೋ ಗೊತ್ತಿಲ್ಲ. ಈವನ್ ಇವತ್ತು ನಾವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ತ ಜಿಲ್ಲಾ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನೀರ್ಗುಡಿ ಅವರಿಗೆ ಚರ್ಚೆ ಮಾಡಿದ್ವಿ.
ರೆಡಿ ಮಾಡಿದ್ರಿ?
ಚರ್ಚೆ ಮಾಡಿದ ತಕ್ಷಣ ಏನು ಹೇಳ್ತಾರೆ ಗೊತ್ತಾ? ನಾವು ಸುಮಾರು ಮೂರು ತಿಂಗಳಿಂದ ಇಲ್ಲಿ ಯಾರೂ ಬರಕ್ಕೆ ರೆಡಿ ಇಲ್ಲ, ಅಂದರೆ ಕೆಲಸ ಮಾಡಕ್ಕೆ ರೆಡಿ ಇಲ್ಲ. ಇಲ್ಲಿ ಭಾಲ್ಕಿಲಿ ಬಂದು ಯಾಕೆ ರೆಡಿ ಇಲ್ಲ? ನಿಮ್ಮ ಹೊಣೆಗಾರಿಕೆ ಏನು? ನೀವು ಮಾಡ್ತಾ ಇರ್ ನೀವು ಮಾಡ್ತಕ್ಕಂಥ ಕೆಲಸ ಏನು? ನೀವೆಲ್ಲ ಈ ಥರ ನಮಗೆ ಬೇಜವಾಬ್ದಾರಿತನ ಕೆಲಸ ಬೇಡ. ಇಲ್ಲಿ ಒಂದು ವೇಳೆ ನಿಮ್ಮ ಕೈಲಿ ಕೆಲಸ ಮಾಡೋಕ್ಕೆ ಆಗಲ್ಲ ಅಂದರೆ ರಾಜೀನಾಮೆ ಕೊಟ್ಬಿಡಿ, ಬೇರೆ ಯಾರಾದರೂ ಬರ್ತಾರೆ. ಇಲ್ಲಿ ಸು ದಿನ ಏನು ನೂರಾರು ಜೀವಗಳಂತೂ ಉಳಿಯುತ್ತೆ. ಈಗ ಬಡ ಜನಗಳು ಎಲ್ಲ ಹೋಗ್ಬೇಕು? ನೀವೇ ಈ ಥರ ಆರೋಗ್ಯ ಜಿಲ್ಲಾ ಆರೋಗ್ಯ ಶಿಕ್ಷಣ ಏನೋ ಅಧಿಕಾರಿಗಳು ಈ ಥರ ಮಾತಾಡಿದ್ರೆ ಜನಗಳು ಎಲ್ಲ ಹೋಗ್ಬೇಕು? ನ್ಯಾಯ ಎಲ್ಲಿ ಸಿಗ್ಬೇಕು? ಈಗ ಏನು ಮಾಡ್ತಾ ಇದ್ದಾರೆ? ಬ ಬಡ ಜನರ ಹತ್ರ ದುಡ್ಡಿಲ್ಲ. ಬಡ ಈಗ ಏನು ನಮ್ಮಂಥ ಏನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇಲ್ಲೇ ಬರಬೇಕಾಗುತ್ತೆ, ಎಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಬರಬೇಕಾಗುತ್ತೆ. ಇವ್ರ ಹತ್ರ ದುಡ್ಡಿಲ್ಲ ಅಂದರೆ ಏನು ಸಾಯ್ಬೇಕಾ ಇವಾಗ? ಸಾಯೋದೊಂದೇನೆ ಪ್ರಶ್ನೆ ಇದೆ ಇವಾಗ, ಮತ್ತೇನಿಲ್ಲ. ಅದಕ್ಕೆ ಅದಕ್ಕೆ ನಾನು ಖಡಕ್ಕಾಗಿ ಎಚ್ಚರ ಕೊಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ. ನೋಡಿ, ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು, ಇಲ್ಲಿವರೆಗೂ ನಮ್ಮ ಮುಖ್ಯ ಇದು ಮಂತ್ರಿಗಳಾಗಿರ್ತಕ್ಕಂಥ ಆರೋಗ್ಯ ಮಂತ್ರಿಗಳಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಕೂಡ ಒಂದು ಸಲ ಕೂಡ ಇಲ್ಲಿ ನಮ್ಮ ಬೀದರ್ ಜಿಲ್ಲೆ ಆಗಲಿ ಮತ್ತು ಯಾವುದೇ ಒಂದು ತಾಲೂಕದಲ್ಲಿ ಯಾವುದೇ ಆಸ್ಪತ್ರೆಗೆ ಭೇಟಿ ಕೂಡ ಕೂಡ ಕೊಟ್ಟಿಲ್ಲ. ಇದಕ್ಕೆ ಇದ್ರ ಉತ್ತರ ಏನು? ನೀವು ಮಾಡ್ತಾ ಇರೋ ಸರ್ಕಾರ ಬರೀ ಜನರನ್ನು ಉಳಿಸೋದಕ್ಕೆ ನೀವು ಸರ್ಕಾರ ಮಾಡ್ತಾ ಇರೋದು, ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕಲ್ಲ ಅಂತ ಈ ಈ ಈ ಇದರಲ್ಲಿ ನಾನು ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ಭಾಲ್ಕಿ ತಾಲೂಕಲ್ಲಿ ಸುಮಾರು ನೂರ ನೂರು ನೂರ ನಲವತ್ತು ಹಳ್ಳಿಗಳು ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ, ಅಂದರೆ ನೂರ ನಲವತ್ತು ಹಳ್ಳಿಯಿಂದ ಗರ್ಭಿಣಿಯರು ಬರ್ತಾ ಇದ್ದಾರೆ. ದಿನ ಹತ್ತು ಗಂಟೆಗೆ ಬಂದು ಸಂಜೆವರೆಗೂ ಕುತ್ಕೊಂಡು ವಾಪಸ್ ರಿಟರ್ನ್ ಹೋಗುವಂಥ ಏನು ಪರಿಸ್ಥಿತಿ ಉದ್ಭವ ಆಗಿದೆ ಇಲ್ಲಿ ಭಾಲ್ಕಿಯಲ್ಲಿ. ಅದಕ್ಕೆ ನಾವು ಈ ಮೂಲಕ ಏನು ಹೇಳ್ತಾ ಇದ್ದೀವಿ ಅಂದರೆ, ನೀವು ನೀವು ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಜಿಲ್ಲಾ ಆರೋಗ್ಯಾಧಿಕಾರಿಗಳೇ ಮತ್ತು ತಾಲೂಕಾ ಆರೋಗ್ಯಾಧಿಕಾರಿಗಳೇ, ನಮಗೆ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜನರಿಗೆ ಅನುಕೂಲ ಆಗುವಂತೆ ನೀವು ವೈದ್ಯರನ್ನ ನೇಮಿಸಬೇಕು. ನೀವು ಏನಾದರೂ ಒಂದು ಎಂಟು ಎಂಟು ದಿವಸ ಟೈಮ್ ಕೊಡ್ತಾ ಇದ್ದೀವಿ, ಎಂಟು ದಿವಸದೊಳಗಡೆ ನೀವು ನೇಮಕಾತಿ ಮಾಡಿಲ್ಲ ಅಂದರೆ ಉಗ್ರ ಹೋರಾಟಕ್ಕೆ ಕರೆ ನೀಡ್ತಾ ಇದ್ದೀವಿ ನಾವು. ಧನ್ಯವಾದಗಳು.